ಇನ್ನೊಂದು ಕಡೆ ರಕ್ಷಿತಾ ಮತ್ತು ಮಂಜು ಭಾಷಿಣಿ ನಡುವೆ ಭಾಳ ದೊಡ್ಡ ಮಟ್ಟಿಗೆ ಫೈಟ್ ಆಗೋಗುತ್ತೆ. ಆ, ಮಂಜು ಭಾಷಿಣಿ ಕೂಡ ರಕ್ಷಿತಾ ಮೇಲೆ ಕೈಯೇ ಮಾಡಿದ್ದಾರೆ. ಹಾಗಾದ್ರೆ ಏನು ಸುದ್ದಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಕಡೆ ರಕ್ಷಿತಾ ಬಂದು ಆ, ಏನೋ ಒಂದು ಹಾಗಲಕಾಯಿ ಏನೋ ಮಾಡ್ಕೊಂತಿರ್ತಾಳೆ ಮಂಗಳೂರು ಶೈಲಿಯಲ್ಲಿ. ಇದರ ಸುದಿ ಬಂದ್ಬಿಟ್ಟು ಆ, ನೇರವಾಗಿ ಅದು ಏನೇನು ಬೇಕೋ ಅದಕ್ಕೆಲ್ಲ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಅದು ಹಾಳು ಮಾಡಿಬಿಡ್ತಾನೆ. ಅದೇ ಸಿಟ್ಟಿನಲ್ಲಿ ಬಂದಂಥ ರಕ್ಷಿತಾ ಎಲ್ಲರಿಗೂ ಮಾಡ್ಕೊತಿದ್ದಂಥ ಚಿಕನ್, ಅಂದರೆ ಹನ್ನೆರಡು ಜನಕ್ಕೆ ಮಾಡ್ಕೊಂಡು ಚಿಕನ್ನಿಗೆ ಬಂದ್ಬಿಟ್ಟು ಟೀಯನ್ನು ಉಯ್ದು ಅದನ್ನು ಕೂಡ ಕೆಡಿಸ್ಬಿಡ್ತಾಳೆ. ಆ ಸಂದರ್ಭದಲ್ಲಿ ಮಂಜು ಮತ್ತು ಯಾ- ರಕ್ಷಿತಾ ನಡುವೆ ದೊಡ್ಡ ಮಟ್ಟಿಗೆ ಮಾತಿನ ಚಕಮಕಿ ನಡೆಯುತ್ತೆ. ನನ್ನ ಹೊಟ್ಟೆಗೆ ಹೊಡಿತಾರೆ ಅಂದರೆ ಹನ್ನೆರಡು ಜನ ಹೊಟ್ಟೆ ಉಪವಾಸ ಇರಲಿ ಬಿಡಿ, ನನಗೇನಾಗಬೇಕು, ನನ್ನ ಹೊಟ್ಟೆಗೆ ಬೆಲೆ ಇಲ್ಲ ಇಲ್ಲ ಅಂತಂದರೆ ನಿಮ್ಮ ಹೊಟ್ಟೆಗೆ ನಾನು ಯಾಕೆ ಬೆಲೆ ಕೊಡಬೇಕು ಅಂತ ಅವಳ ಭಾಷೆಯಲ್ಲಿ ಅವಳು ಹೇಳ್ತಾಳೆ. ಆಗ ತೆಗೆದು ಮುಖದ ಮ್ಯಾಗ ಹಿಂಗೆ ಬಿಸಿ ಎರಚ್ಬಿಟ್ಟ ಅಂತಂದರೆ ಹೆಂಗಾಗುತ್ತೆ ಗೊತ್ತಾ ನಿನಗೆ ಅಂತ ಹೇಳಿ ಮಂಜು ಭಾಷಿಣಿ ತವ್ವಾನ ಇಟ್ಕೊಂಡು ಎದುರಿಸ್ತಾರೆ. ಅದು ಎದುರಿಸಿದ ರೀತಿ ನೋಡಿದ್ರೆ ನಿಜಕ್ಕೂ ಕೂಡ ಭಯಾನಕವಾಗಿರುತ್ತೆ. ಎಲ್ಲಿ ಮುಖದ ಮೇಲೆ ಎರಚ್ಬಿಡ್ತಾರೋ ಅನ್ನೋ ರೀತಿಲಿ ಇರುತ್ತೆ. ಮಂಜು ಭಾಷಿಣಿಯವರು ಸಿಲ್ಲಿಲಲ್ಲಿ ಸೀರಿಯಲ್ನಲ್ಲಿ ಲಲಿತಾಂಬ ಪಾತ್ರವನ್ನು ಮಾಡಿ ಎಲ್ಲರ ಮನೆ ಮಾತಾದಂಥ ನಟಿ ಈ ರೀತಿ ವ್ಯಕ್ತವಾಗ್ತಿರೋದು ನಿಜಕ್ಕೂ ಕೂಡ ಭಯಾನಕ.